ಏನು ಇವತ್ತಿನ ದಿವಸ ನಮ್ಮ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು, ನಮ್ಮ ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಎಲ್ಲ ಗೌರವಂತ ಸದಸ್ಯರಿಗೆಲ್ಲ ಮಾತಾಡಿದ್ದಾರೆ. ನನ್ನ ಕಡೆಯಿಂದ ನಾನು ಒಂದೆರಡು ಮಾತು ಮಾತಾಡಬೇಕಂತ ನಿಮ್ಮ ನಿಮ್ಮ ಮೀಡಿಯಾ ಮುಂದ್ಗಡೆ ನಾನು ಹೇಳ್ತಾ ಇದ್ದೀನಿ. ಏನು ಇಷ್ಟೊತ್ತು ಮುಬಾರಕ್ ಅವ್ರ ಬಗ್ಗೆ ಆರೋಪ ಮಾಡಿದ್ರು, ಅವ್ರ ಬಗ್ಗೆ ನಾನು ಒಂದು ಆರೋಪ ಮಾಡಬೇಕಂತ ನಿಮಗೆ ಕರೆದಿದ್ದೀನಿ. ನೋಡಿ, ಆತ್ಮ ಕೆಟ್ಟೋಗ್ಬಿಟ್ರೆ ಶರೀರ ಕೆಟ್ಟೋಗ್ಬಿಡ್ತದೆ. ಮುಬಾ ಮುಬಾರಕ್ ಅವ್ರಿಗೆ ಎರಡು ಕೆಟ್ಟೋಗ್ಬಿಟ್ಟಿದೆ, ಆತ್ಮನೂ ಕೆಟ್ಟೋಗ್ಬಿಟ್ಟಿದೆ, ಶರೀರನೂ ಕೆಟ್ಟೋಗ್ಬಿಟ್ಟಿದೆ. ಯಾಕೆ ಅಂದರೆ ಇವ್ರು ಏನೇನು ಮಾಡ್ಕೊಂಡು ಬಂದಿದ್ದಾರೆ ಜನ ಎಲ್ಲ ನೋಡ್ತಾ ಇದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಶ್ರೀನಿವಾಸ್ ಗೌಡ್ರ ಜೊತೆಯಲ್ಲಿ ಎಷ್ಟು ಡೀಲ್ ಆಗಿದ್ರು, ಅವ್ರಿಗೆ ಏನು ಮೋಸ ಮಾಡಿದ್ರು. ಎರಡು ಸಾವಿರದ ಇಪ್ಪತ್ತ್ಮೂರನಲ್ಲಿ ಸಿ ಎಮ್ ಆರ್ಗೆ ಏನು ಮೋಸ ಮಾಡಿದ್ರು, ಅವ್ರ ಜೊತೆಯಲ್ಲಿ ಎಷ್ಟು ಡೀಲ್ ಆಗಿದ್ರು. ಮತ್ತು ನಮ್ಮ ಎಮ್ ಎಲ್ ಸಿ ಎಲೆಕ್ಷನ್ ನಮ್ಮ ಅನಿಲ್ ಅಣ್ಣ ಅವರು ನಿಂತ್ಕೊಂಡಿದಾರಲ್ಲ, ಆವಾಗ ಒಕ್ಕಲಿಗ ರಾಮು ಅವ್ರ ಜೊತೆಯಲ್ಲಿ ಏನು ಕಮಿಟ್ಮೆಂಟ್ ಇತ್ತು ನಿಮ್ಮದು, ಏನು ಡೀಲ್ ಮಾಡಿಕೊಂಡ್ರು, ಅದೆಲ್ಲ ನಾವು ನೋಡ್ಕೊಂಡು ಬಂದಿದ್ದೀವಿ. ಭಾಳ ಹತ್ರದಿಂದ ನಾವು ನೋಡ್ಕೊಂಡು ಬಂದಿದ್ದೀವಿ. ಸುಮ್ಮನೆ ನೀವು ಇಲ್ಲಿ ಮೀಟಿಂಗ್ನಲ್ಲಿ ಬಂದು ನಮ್ಮ ಶಾಸಕರ ಬಗ್ಗೆ, ನಮ್ಮ ಎಮ್ ಎಲ್ ಸಿ ಅವ್ರ ಬಗ್ಗೆ ನೀವು ಮೀಡಿಯಾ ಅವ್ರಿಗೆ ನೋಡ್ರೆ ಕರೆಂಟ್ ಬಂದುಬಿಡ್ತತೆ ಪಾಪ ನಿಮಗೆ. ನೀವು ಬಂದು ಮೀಟಿಂಗ್ನಲ್ಲಿ ಯಾವ ಸಬ್ಜೆಕ್ಟ್ನಲ್ಲಿ ನಿಮ್ಮ ವಾರ್ಡ್ ಸಮಸ್ಯೆ ಏನಿರ್ತದೋ ಅದ್ರ ಬಗ್ಗೆ ನೀವು ಏನಾದರೂ ಮಾತಾಡ್ಕೊಳ್ಳಿ, ಅದ್ರ ನಮಗೇನು ಅಭ್ಯಂತರ ಇಲ್ಲ. ನೀವು ಸುಮ್ಮ ಸುಮ್ಮನೆ ಬಂದು ನಮ್ಮ ಶಾಸಕರ ಬಗ್ಗೆ ಇವಾಗ ಮೊನ್ನೆ ಏಳನೇ ತಾರೀಕಿಗೆ ನೀವು ಹೇಳ್ತೀರಾ ಒಂದು ನಯಾ ಪೈಸಾ ಕೂಡ ನಮ್ಮ ಕೋಲಾರಗೆ ಶಾಸಕರು ತೊಗೊಂಡು ಬಂದಿಲ್ಲ ಅಂತ. ಮತ್ತು ನಿನ್ನೆ ಹೇಳ್ತೀರಾ ನೀವು ಮೂವತ್ತು ಕೋಟಿ ತೊಗೊಂಡು ಬಂದು ಕಿರ್ಮಿತ್ ನೇಂದ್ರಾಗೆ ತೊಗೊಂಡು ಬಂದು ಕೊಟ್ಟಿದ್ದೀರಾ ಅಂತ ಹೇಳ್ತೀರಾ. ನೀವು ಒಂದು ನಾಲ್ಗೆ ಇರೋದಾ ಎರಡು ನಾಲ್ಗೆ ಇರೋದು ಅದು ನೀವು ಹೇಳ್ರಿ. ಯಾಕಂದರೆ ಇವಾಗ ನಾವು ನೋಡ್ತಾ ಇದ್ದೀರಿ ಈ ಗ್ರೂಪ್ಗಳಲ್ಲಿ ಏನೋ ಒಂದು ಹುಳಿ ಬ್ರ್ಯಾಂಡ್ ಕೊಟ್ಬಿಡ್ತಾ ಇದ್ದಾರೆ ಅವ್ರಿಗೆ ಕೆಲವರು ಮಹಾನ್ ಭಾವುಗಳು. ಆ ಹುಳಿ ಕೆಲಸ ಏನು ಮಾಡಿದಾರೆ ಅಂತ ತಾವು ಹೇಳ್ರಿ ಸ್ವಲ್ಪ. ನಿಮ್ಮ ಅಧ್ಯಕ್ಷರ ವ್ಯಾಪ್ತಿಯಲ್ಲಿ ನೀವು ಏನೇನು ಮಾಡಿದ್ದೀರಾ, ಯಾವ್ಯಾವ ಅಂಬಾರ್ಪೇಟೆ ಅಂಗಡಿಗಳಲ್ಲಿ ನೀವು ಏನೇನು ಡೀಲ್ ಮಾಡಿಕೊಂಡು ನೀವು ಅಂಗಡಿಗಳು ಎತ್ತಿದ್ದೀರಾ, ನಮ್ಮ ಇದು ಹಳೆ ಬಸ್ ಸ್ಟ್ಯಾಂಡ್ ಹೂವು ಅಂಗಡಿಗಳಲ್ಲಿ ನಿಮ್ಮ ವ್ಯಾಪ್ತಿದಲ್ಲಿನ ಅದೆಲ್ಲ ಪಾಪ ನಾಲ್ಕು ಜನ ಯಾರೋ ಜೀವನ ಮಾಡ್ಕೊಂಡು ತಿಂತಾಯಿದ್ರು. ನಿಮ್ಮ ವ್ಯಾಪ್ತಿದಲ್ಲಿ ನೀವು ಅಧ್ಯಕ್ಷರು ಇದ್ದಾರಲ್ಲ, ಅವಾಗ ಬಂದು ನೀವು ಏನೇನು ಡೀಲ್ ಮಾಡಿಕೊಂಡು ನೀವು ಎತ್ತಿಸ್ತಿದ್ದೀರಾ ಅದೆಲ್ಲ ಊರಿಗೆಲ್ಲ ಗೊತ್ತು. ಪೂರ್ತಿ ನಮ್ಮ ಸಮಾಜನೇ ನೋಡ್ತಾ ಇದೆ. ನಮ್ಮ ಪೂರ್ತಿ ಸಮಾಜಕ್ಕೆ ನಿಮ್ಮ ನೀವು ನಮ್ಮ ಸಮಾಜದಲ್ಲಿ ಇರೋದೇ ನಮಗೆ ಅವಮಾನ ಅನಿಸ್ತಾ ಇದೆ. ಯಾಕಂದರೆ ನೋಡಿ, ನೀವು ಸದಸ್ಯರಾಗಿದ್ದೀರಾ, ನಿಮ್ಮ ವಾರದಲ್ಲಿ ಐದು ವರ್ಷ ಕಂಪ್ಲೀಟ್, ಈ ನವೆಂಬರ್ ಹನ್ನೆರಡನೇ ತಾರೀಕಿಗೆ ಕಂಪ್ಲೀಟ್ ಐದು ವರ್ಷ ಆಗೋಯ್ತು. ಆ ವಾರದಲ್ಲಿ ಹೋಗಿ ನೋಡ್ರಿ, ಇಪ್ಪತ್ತು ಆ ಮಸ್ಜಿದ್ ಮುಖಂಡರು ನನ್ನ ಹತ್ರ ಬಂದಿದ್ರು. ಏನಂದ್ರೆ ನಾವು ಸತ್ತಗ್ರೂ ದೇವ್ರ ಮನೆ ಮಸ್ಜಿದ್ಗೆ ಹೋಗ್ಬೇಕು, ನಾವು ನಮ್ಮ ಜೀವ ಇರೋರು ಇರೋವರೆಗೂ ಆ ಮಸ್ಜಿದ್ಗೆ ಹೋಗ್ಬೇಕು. ಆ ಮಸ್ಜಿದ್ ಮುಖಂಡರು ಬಂದು ನನ್ಗೆ ಹೇಳ್ತಾರೆ, ಇವಾಗ ಬೇಕಾದ್ರೆ ಫೋನಲ್ಲಿ ನಿಮ್ಗೆ ಮಾತಾಡ್ತೀನಿ. ಆ ಮಸ್ಜಿದ್ ಮುತ್ತಲ್ಲಿ ಅವರು ಏನು ಹೇಳ್ತಾರೆ, ಬಂದು ನೋಡಿ ಮಸ್ಜಿದ್ನಲ್ಲಿ ಯು ಜಿ ಡಿ ತುಂಬಾಕ್ಬಿಟ್ಟಿದೆ, ನಾವು ನಮ್ಮ ವಾರ್ಡ್ ಕೌನ್ಸಿಲರ್ಗೆ ಫೋನ್ ಮಾಡ್ರೆ ಫೋನ್ ಎತ್ತಾ ಇಲ್ಲ, ಬಂದು ನೋಡ್ತಾ ಇಲ್ಲ, ನಾವು ಯಾರಿಗೆ ನಮ್ಮ ತೊಂದರೆ ಹೇಳ್ಕೊಳ್ಬೇಕು, ನೀವು ದಯವಿಟ್ಟು ಏನಾದರೂ ನಮಗೆ ಸ್ವಲ್ಪ ಸಹಾಯ ಮಾಡಿ ಅಂತ ಪಾಪ ಬಂದಿದ್ರು. ಆ ವಾರ್ಡ್ ಸದಸ್ಯರಿಗೆ ಬಿಟ್ಟು ನಾವು ಏನು ಮಾಡೋಕ್ಕಾಗಲ್ಲ, ನೀವು ವಾರ್ಡ್ ಸದಸ್ಯರಿಗೆ ಹೇಳ್ರಿ ಅಂದರೆ ಇಲ್ಲ ಫೋನೇ ಎತ್ತಾ ಇಲ್ಲ ಅವರು, ಅವ್ರು ಬತ್ತಿದ್ದಾರೆ ಸತ್ತೋಗ್ಬಿಟ್ಟಿದ್ದಾರೆ, ಅದು ಗೊತ್ತಾಗ್ತಾ ಇಲ್ಲ ನಮಗೆ ಅಂತ ಹೇಳ್ತಾ ಇದ್ದಾರೆ ಪಾಪ ಅವರು.
ಇವಾಗ ನಮ್ಮ ಸಮಾಜದಲ್ಲಿ ನಾವು ಜ- ಜೀವ ಇದ್ರೂ ದೇವರ ಮನೆ ಮಸ್ಜಿದ್ಗೆ ಹೋಗ್ಬೇಕು, ನಾವು ಸತ್ತೋದ್ರೂ ನಮ್ಮ ಹೆಣ ತೊಗೊಂಡು ಮಸ್ಜಿದ್ಗೆ ಹೋಗ್ಬೇಕು. ಆ ಮಸ್ಜಿದ್ ಹತ್ರನೇ ನೀವು ಚೆನ್ನಾಗಿ ಮಾಡಿಲ್ಲ ಅಂದರೆ ಇನ್ನು ಊರಿಗೆ ಏನು ಚೆನ್ನಾಗಿ ಮಾಡೋದು ನೀವು? ಈ ಊರಿನಲ್ಲಿ ಏನೇನೋ ನಮ್ಮ ಕೆಲವರು ಇದ್ದಾರೆ, ಅವ್ರ ಫಾಲೋವರ್ಸು ಗ್ರೂಪ್ಗಳಲ್ಲಿ ಏನು ಹುಳಿ ಮುಬಾರಕ್ ಅಂತ ಹಾಕ್ತದೆ. ಆ ಹುಳಿ ಇದ್ರೆ ಹುಳಿ ಕೆಲಸ ಮಾಡ್ರಿ ನೀವು. ಸುಮ್ಮನೆ ನಾಲ್ಕು ಜನಕ್ಕೆ ಹೋಗಿ ಅನ್ಯಾಯ ಮಾಡೋದು, ಆ ಅಂಗಡಿಗಳೆಲ್ಲ ಪಾಪ ಅವರು ನಿಮ್ಮ ಪ್ರೇಟ್ನಲ್ಲಿ ಏನಾಗ್ತದೆ ಕಾಪಾಡ್ಕೊಳ್ಬೇಕಾಗಿತ್ತು ನಿಮ್ಮ ವ್ಯಾಪ್ತಿದಲ್ಲಿ. ಇದೆಲ್ಲ ಮ- ಜಾಸ್ತಿ ಐತೆ ಹೇಳೋದು. ಸುಮ್ಮನೆ ನೀವು ಬಂದು ಇಲ್ಲಿ ಏನಂದ್ರೆ ಅದು ನಮ್ಮ ಶಾಸಕರ ಬಗ್ಗೆ, ನಮ್ಮ ಎಮ್ ಎಲ್ ಸಿ ಅವ್ರ ಬಗ್ಗೆ ಆ, ತಪ್ಪು ಮಾಹಿತಿ ಕೊಡ್ಬಿಡ್ರಿ. ಯಾಕಂದ್ರೆ ನಾವು ಸುಮ್ಮನೆ ಇದ್ದೀರಿ, ಮೊನ್ನೆನೂ ನಿಮಗೆ ಎಚ್ಚರಿಕೆ ಕೊಟ್ಟಿದ್ದೀನಿ ಸುಮ್ಮನೆ ಇರಿ ಅಂತ. ಇನ್ನು ನೆಕ್ಸ್ಟ್ ಏನಾದರೂ ನೀವು ತಿರ್ಗಾ ನಮ್ಮ ಶಾಸಕರ ಬಗ್ಗೆ ಹೇಳಿದ್ರೆ ಇನ್ನೂ ಜಾಸ್ತಿ ಬಂಡವಾಳ ಇದೆ ನಿಮ್ದು ಹೇಳೋದು. ನಾನು ನೇರವಾಗಿ ಮೀಡಿಯಾ ಮುಂದ್ಗಡೆ ಹೇಳ್ತೀನಿ.